ನಮ್ಮ ಫುಲ್ಬಾ ತಾಲೂಕಿನಲ್ಲಿ ಸೇರಿದಂದ್ರೆ ನಮ್ಮ ಆತ್ಮೀಯರಂತ ಮಾದಿಗ ಸಮುದಾಯ ಎಲ್ಲ ಮುಖಂಡರಿಗೂ ಹೊಂದಿಸ್ತಾ ಹಾಗೂ ಕಿರಿಯರಿಗೂ ಇರಿಗೂ ಹೊಂದಿಸ್ತಾ ಈ ಸಂದರ್ಭದಲ್ಲಿ ತಮ್ಗೆಲ್ಲ ತಿಳಿದುಬಟ್ಟಕ್ಕೆ ನಮ್ಮ ನಾಯಕರೆಲ್ಲ ನಿಮ್ಗೆ ಫಶ್ ಆಗಿ ಹೇಳಿರ್ತಾರೆ ಒಳ ಮೀಸಲಾಯಿತಿ ನಾನು ಎಲ್ನಸ ಮಾತಾಡ್ತೀನಿ ಇದೆ ಹೆಂಗ್ ಮಾಡಬೇಕು ಯಾವ ತರ ಮಾಡ್ಬೇಕಂದ್ರೆ ಇದೇ ತಿಂಗಳು ಐದನೇ ತಾರೀಕಿಂದ ಮನೆ ಮನೆಗೂ ಬಂದು ತಮ್ಮ ಮೂಲ ಜಾತಿ ತರ ಥರ ಬಿಟ್ಟು ಬರ್ತಾರೆ ಐದರಿಂದ ಮತ್ತೆ ಏಳನೇ ತಾರೀಕವವರೆಗೂ ಇದೇ ತಿಂಗಳು ಹದಿನೇಳು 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 ತಾರೀಕವವರೆಗೂ ದಯವಿಟ್ಟು ಕೆಲವರಿಗೆ ಗೊಂದಲ ಇರುತ್ತೆ ಕೆ ಬೇರೆ ಏರು ಬೇರೆ ಆದಿ ಆಂಧ್ರ ಬೇರೆ ಇದರಲ್ಲಿ ಕೆಲವರು ಗೊತ್ತಿಲ್ಲದಿರ ಮಾಡಿರ್ತಾರೆ ನಿಮ್ಮ ಮೂಲ ಜಾತಿ ಯಾವ್ದು ಅಂತ ಹೇಳ್ಬಿಟ್ಟು ಅದರಲ್ಲಿ ನೋಂದಾಯಿಸಿ ಅರವತ್ತೊಂದನೇ ಕಾಲಮಲ್ಲಿ ನೋಂದಾಯಿಸಿ ಅದೇ ರೀತಿ ಮಾದಿಗ ಅಂತ ನೋಂದಾಯಿಸಿ ಅದೇ ರೀತಿ ಈಗ ಹದಿನೈದು ಆದ್ಮೇಲೆ ಎಲ್ಲ ನಮ್ನಲ್ಲಿ ವಿದ್ಯಾರ್ಥಿ ಇದ್ದಾರೆ ಆನ್ಲೈನ್ ಮುಖಾಂತರ ಬಿಡ್ತಾರೆ ಅಪ್ಲಿಕೇಶನ್ ಅದರಲ್ಲಿ ನಾವು ಸ್ಪಷ್ಟವಾಗಿ ನಿಮ್ಮ ಮೂಲ ಜಾತಿ ಯಾರು ಹೇಳ್ಬಿಟ್ಟು ನೀವು ನೊಂದಿದ್ರೆ ನಾಳೆ ದಿನ ನಿಮ್ಗೆ ತುಂಬಾ ಅನುಕೂಲ ಆಗತ್ತೆ ಮಾಲಿಗ ಅಂತ ನೋಂದಾದ್ರೆ ತುಂಬಾ ಅನುಕೂಲ ಅನುಕೂಲ ಆಗತ್ತೆ ಮತ್ತು ವಲಯ ಅವರು ನಮ್ಮ ಅನು ಅವರು ಅವ್ರ ಮೈನ್ ವಲಯ ಬಂದ್ರೆ ಅವರೇ ಮಾಡ್ಕೋಬೋದು ಯಾಕಂದ್ರೆ ಅಶ್ವಿನಿ ಜಾತಿ ಅಂದ್ರೆ ಎರಡೇ ಇರೋದು ಒಂದು ವಲಯ ಇನ್ನೊಂದು ಮಾಲಿಗ ಅಂತ ಬಿಟ್ಟು ಹೇಳ್ತಾ ಇದ್ದೀನಿ ದಯವಿಟ್ಟು ಇದಕ್ಕೆ ಈ ಮಾಡಕ್ಕೆ ತಮ್ಗೆಲ್ಲ ಸಪೋರ್ಟ್ ಬೇಕಾಗಿರುತ್ತೆ ಐದು ಮನೆ ಮನೆಗೆ ಬರ್ತಾ ಇದ್ದಾರೆ ಈ ಮುಖಾಂತರ ಎಲ್ಲಾ ಅರಿವು ಮೂಡಿಸ್ಬೇಕಂತ ಹೇಳ್ಬಿಟ್ಟು ಹೇಳ್ಬಿಡ್ತಾ ಈ ನಮ್ಮ ಸಮುದಾಯ ಮುಖಾಂತರ ತೆರಿಗೆ ಮೇಲೆ ಎಲ್ಲಾ ಮುಖಾಂತರಗಳು ಹೊಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇನ್ ಜೈ ಹಿಂದ್ ಜೈ ಮಾದಿಗೆ